ಸರ್ವವ್ಯಾಪಿಯಾಗಿರ್ತಕ್ಕಂತಹ, ಸರ್ವಜ್ಞವಾಗಿರ್ತಕ್ಕಂತಹ, ಸರ್ವ ಶಕ್ತಿಯನ್ನು ಹೊಂದಿರತಕ್ಕಂಥ ಯಾವೊಂದು ಶಕ್ತಿ ಇದೆ, ಇಡೀ ಬ್ರಹ್ಮಾಂಡವನ್ನ ಯಾವುದು ತನ್ನೊಳಗೆ ಅಡಗಿಸಿಕೊಂಡಿದೆ ಅಂತಹ ಒಂದು ಸೂಪರ್ ಪವರ್ ಏನಿದೆ ಅದಕ್ಕೆ ನಾವು ಭಗವಂತ ಅಂತ ಕರಿತಾ ಇರ್ತಕ್ಕಂಥದ್ದು. ನಾವು ನಿರ್ಮಾಣ ಮಾಡಿದ ಬೊಂಬೆಗಳ ವಿಚಾರ ಹೇಳ್ತಾ ಇಲ್ಲ. ಆ ಭಗವತ್ ಶಕ್ತಿಗೆ ಒಂದು ಸಂಕ್ಷಿಪ್ತವಾದ ಅರ್ಥಪೂರ್ಣವಾದ ಹೆಸರು ಅಂದರೆ ಓಂ ಅಂತ ಅಷ್ಟೇನೇನೆ. ಇದರ ಅರ್ಥ ಏನು ಅಂತಂದರೆ ಸರ್ವರಕ್ಷಕ ಅಂತ ಹೇಳಿ. ಇವತ್ತು ನಾವೆಲ್ಲರೂ ಒಂದು ಸುರಕ್ಷಿತವಾದಂಥ ಸನ್ನಿವೇಶದಲ್ಲಿದ್ದೇವೆ ಅಂತಂದರೆ ಅದಕ್ಕೆ ಈ ಬ್ರಹ್ಮಾಂಡದಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ನಿಯಮಗಳು ಕಾರಣವಾಗಿದೆ. ಈ ನಿಯಮಗಳನ್ನು ವ್ಯವಸ್ಥೆಗೊಳಿಸಿರ್ತಕ್ಕಂತಹ ಯಾವ ಶಕ್ತಿ ಇದೆ ಆ ಬೃಹತ್ ಶಕ್ತಿಗೆ ನಾವು ಕರೀತಾ ಇರ್ತಕ್ಕಂಥದ್ದು ಭಗವಂತ ಅಂತ. ಆ ವ್ಯವಸ್ಥೆಗಳು ಇರುವುದರಿಂದ ನಾವು ಸುರಕ್ಷಿತವಾಗಿದ್ದೇವೆ. ನಟ್ಟು ಬೋಲ್ಟು ಹಾಕಿ ಸರಿ ಮಾಡಿದ್ಮೇಲೆ ವ್ಯವಸ್ಥೆ ಜಾರಿಗೆ ಬಂತು. ಇದಕ್ಕೇನು ಕರಿತೀವಿ? ಕ್ರಿಯಾಶಕ್ತಿ ಅಂತ ಕರಿತೀವಿ. ಆ ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಎರಡು ಸೇರಲಿಲ್ಲ, ಒಂದು ವ್ಯವಸ್ಥೆ ಬರೋದಿಲ್ಲ. ನಾನಿಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ, ಧ್ವನಿ ನನ್ನ ಧ್ವನಿಗಿಂತ ಜೋರಾಗಿ ಕೇಳಿಸ್ತಾ ಇದೆ, ನನ್ನ ರೂಪಾಕಾರ ನಿಮಗೆಲ್ಲ ಕಾಣಿಸ್ತಾ ಇದೆ ಯಾವುದೊಂದು ಯಂತ್ರದ ಮೂಲಕ. ಇದೇನು, ಇದೊಂದು ವ್ಯವಸ್ಥೆ. ಇದ್ದಕ್ಕಿದ್ದ ಹಾಗೆ ಆಗಿದ್ದಲ್ಲ ಇದು. ಸಡನ್ ಆಗ್ಬಿಡ್ತು, ಏನೋ ಆಗ್ಬಿಡ್ತು, ಕಾಕತಾಳೀಯ ಅಲ್ಲ. ಈ ತರಹದ ವ್ಯವಸ್ಥೆಗಳನ್ನು ಹೀಗೆ ಮಾಡಿದ್ರೆ ಮಾಡಬಹುದು ಅಂತ ಒಬ್ಬರ ತಲೆಗೆ ಐಡಿಯಾ ಬಂತು, ಪ್ಲ್ಯಾನ್ ಬಂತು. ತಂತ್ರಜ್ಞರು ಕೂತ್ಕೊಂಡು ಆ ಪ್ಲ್ಯಾನನ್ನು ಕಾರ್ಯರೂಪಕ್ಕೆ ಇಳಿಸಿದ್ರು, ವ್ಯವಸ್ಥೆ ಬಂತು. ಕಟ್ಟಡ ಇದು ಹಾಗೇನೇನೆ. ಒಬ್ಬರು ಈ ಕಟ್ಟಡಕ್ಕೆ ಒಂದು ಪಂಚಾಂಗ ಅಂತೀವಿ, ಈ ರೂಢಿ ಪಂಚಾಂಗ ಅದು ಬೇರೆ, ಅದು ಈ ಪಂಚಾಂಗ ಅಂದರೆ ಪ್ಲ್ಯಾನ್ ಅಂತ ಪ್ಲ್ಯಾನ್ ಹಾಕಿದ್ದಾರೆ. ಕಟ್ಟಡ ಆಗೋಯ್ತಾ? ಆಗಲಿಲ್ಲ. ಆ ಪ್ಲ್ಯಾನನ್ನು ಇಟ್ಕೊಂಡು ಕೂಲಿಕಾರರು, ಮೇಸ್ತ್ರಿ, ಇನ್ನೊಬ್ಬರು ಮತ್ತೊಬ್ಬರು ಹತ್ತಾರು ಜನ ಕೆಲಸ ಮಾಡಿದ್ರಿಂದ ಏನಾಯಿತು? ಕಟ್ಟಡ ಬಂತು. ಅಂದ್ರೆ ಏನಾಯಿತು? ಈ ಕಟ್ಟಡ ಎನ್ನುವ ವ್ಯವಸ್ಥೆಯ ಹಿಂದೆಯೂ ಒಂದು ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಕೆಲಸ ಮಾಡ್ತಾ ಇರುತ್ತೆ. ಒಟ್ಟು ಸಾರಾಂಶ, ಯಾವುದೇ ವ್ಯವಸ್ಥೆಯ ಹಿಂದೆ, ಯಾವುದೇ ವ್ಯವಸ್ಥೆ ಅದರ ಹಿಂದೆ ಒಂದು ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಇದ್ದೇ ಇರುತ್ತೆ. ಇದನ್ನ ಯಾರು ಅಲ್ಲಗೆಳೆಯುವುದಕ್ಕೆ ಸಾಧ್ಯ ಇಲ್ಲ. ನಿರ್ವಿವಾದವಾಗಿರ್ತಕ್ಕಂತಹ ವಿಚಾರ ಇದು. ಮುಂದಿಂದು, ಅಣು ಅಣುವಿನಲ್ಲಿ ವ್ಯವಸ್ಥೆ ಇದೆ, ಇಲ್ಲಂತ ಯಾರು ಹೇಳೋಕ್ಕಾಗಲ್ಲ. ಯಾರು ಭೌತ ವಿಜ್ಞಾನವನ್ನ, ಅಣು ವಿಜ್ಞಾನವನ್ನ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿರ್ತಾರೆ, ಒಪ್ಕೋತಾರೆ, ಹೌದು ಸರ್, ಅಣು ಅಣುವಿನಲ್ಲೂ ವ್ಯವಸ್ಥೆ ಇದೆ.
ಸುಮ್ಮನೆ ಸರಳವಾಗಿ ಹೇಳೋದ್ರೆ, ತುಂಬ ಆಳಕ್ಕೆ ಇಳಿಯೋದಲ್ಲ. ಹಾ, ಒಂದು ಅಣು ಇರುತ್ತೆ, ಆ ಅಣುವಿನಲ್ಲಿ ಒಂದು ನ್ಯೂಕ್ಲಿಯಸ್ ಇರುತ್ತೆ, ಅದರ ಒಂದು ಪ್ರೋಟಾನು ನ್ಯೂಟ್ರಾನು ಸುತ್ತ ಎಲೆಕ್ಟ್ರಾನು ಸುತ್ತಾ ಇರುತ್ತೆ. ಆ ಎಲೆಕ್ಟ್ರಾನುಗಳ ಸಂಖ್ಯೆ ಇಷ್ಟಿದ್ರೆ ಅದರ ಗುಣ ಸ್ವಭಾವ ಹೀಗಿರುತ್ತೆ, ಅದು ಬದಲಾವಣೆ ಆದರೆ ಹೀಗಿರುತ್ತೆ. ಆ ಎಲೆಕ್ಟ್ರಾನ್ಗಳು ಕೂಡ ಅನೇಕ ಆರ್ಬಿಟ್ಸ್ ಅಂತ ಕರೀತಾರೆ. ಆ ಆರ್ಬಿಟ್ಸ್ನಲ್ಲಿ ಸುತ್ತಾ ಇರುತ್ತೆ, ಇಂತಿಂಥ ಆರ್ಬಿಟ್ ವ್ಯವಸ್ಥೆ. ಮತ್ತೆ ಅದರಲ್ಲಿ ಇಷ್ಟು ಶಕ್ತಿ ಇರುತ್ತೆ, ಅಣು ವಿಭಜನೆಯಿಂದಲೋ ಅಣು ಸಂಯೋಜನೆಯಿಂದಲೋ ನಮಗೆ ಶಕ್ತಿ ಉತ್ಪತ್ತಿ ಆಗುತ್ತೆ. ಫೈನ್, ಅದ್ಭುತವಾದಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತೇವೆ. ಇದೇನಾಯಿತು? ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಇನ್ನು ಬೃಹತ್ತ ಇರೋದಕ್ಕೆ ಬನ್ನಿ, ದೊಡ್ಡದು ಬೇಡ, ಸೌರಮಂಡಲ ಅಂತ ಇಟ್ಕೊಳ್ಳಿ ಸಾಕು. ಸೌರಮಂಡಲಕ್ಕೆ ನಾವು ಇಂಗ್ಲೀಷಲ್ಲಿ ಕರಿತೀವಿ ಸೋಲಾರ್ ಸಿಸ್ಟಮ್. ಅದೇ ಸಿಸ್ಟಮ್ ಬಗ್ಗೆನೇ ಮಾತಾಡ್ತಾ ಇರೋದು. ಕೇಂದ್ರದಲ್ಲಿ ಸೂರ್ಯ, ಸುತ್ತೂರ ಅನೇಕ ಗ್ರಹಗಳು, ಆ ಗ್ರಹಗಳ ಸುತ್ತೂರ ಉಪಗ್ರಹಗಳು. ಸರ್, ಇದು ಹೇಗೆ ವ್ಯವಸ್ಥೆ ಆಗುತ್ತೆ? ಹೇಗೆ ವ್ಯವಸ್ಥೆ ಆಗುತ್ತೆ ಅಂತಂದರೆ, ಭೂಮಿ ತನ್ನ ಸುತ್ತೂರ ಸುತ್ತೋದಕ್ಕೆ ಎಷ್ಟು ಟೈಮ್ ಬೇಕು? ಏನೋ ಒಂದೊಂದು ದಿವಸ ಒಂದೊಂದು ಥರ ಸುತ್ತುತ್ತೆ, ಹಾಗೇನಿಲ್ಲ, ಇಪ್ಪತ್ನಾಲ್ಕು ಗಂಟೆನೆ. ಆ ಭೂಮಿಯು ಸೂರ್ಯನ ಸುತ್ತ ಸುತ್ತೂರಕ್ಕೆ ಏನೋ ಸುತ್ತುತ್ತೆ, ಹೇಗೋ ಹೋಗಿ ಏನೋ ಏನೋ ಆಗುತ್ತೆ. ಹಾಗಿಲ್ಲ, ನಿಶ್ಚಿತವಾದಂಥ ಪಥ ಇದೆ. ಮುನ್ನೂರ ಅರವತ್ತೈದು ಕಾಲ ದಿವಸ ಅಂತ ಲೆಕ್ಕಾಚಾರ ಇದೆ. ಬರೀ ಭೂಮಿ ಅಥವಾ ಭೂಮಿ ತನ್ನ ಸುತ್ತರ ತಿರುಗೋದಷ್ಟೇ ಅಲ್ಲ, ಈ ಗ್ರಹೋಪಗ್ರಹಗಳೇನಿದೆ ಎಲ್ಲವೂ ಕೂಡ ನಿಶ್ಚಿತವಾದಂತಹ ಪಥದಲ್ಲಿ ನಿಶ್ಚಿತವಾದಂತಹ ಸಮಯದಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ. ಎಷ್ಟು ವ್ಯವಸ್ಥಿತ ಗೊತ್ತಾ? ಮತ್ತೆ ಸೂರ್ಯಗ್ರಹಣ ಯಾವಾಗ ಆಗತ್ತೆ ಇವತ್ತು ಇಲ್ಲಿ ಕೂತ್ಕೊಂಡು ಲೆಕ್ಕಾಚಾರ ಹಾಕಿ ಕರೆಕ್ಟಾಗಿ ಹೇಳ್ಬೋದು, ಏನು ತೊಂದರೆ ಇಲ್ಲ. ಸೂರ್ಯ ಭೂಮಿಯ ನಡುವೆ ಚಂದ್ರ ಬಂದಾಗ ಆ ಚಂದ್ರ ಸೂರ್ಯನ ಮುಚ್ಚಿದ ಹಾಗಾಗತ್ತೆ, ಸೂರ್ಯಗ್ರಹಣ ಅಂತ ಕರಿತೀವಿ, ಲೆಕ್ಕ ಹಾಕ್ಬೋದು. ಮತ್ತು ಭೂಮಿಯ ಮೇಲೆ ನಾವು ಯಾವ್ಯಾವ ಸ್ಥಳದಿದ್ದರೆ ಈ ಸೂರ್ಯಗ್ರಹಣ ಎಷ್ಟು ಮಟ್ಟಿಗೆ ಕಾಣುತ್ತೆ, ಟ್ವೆಂಟಿ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟು ಹೇಳ್ಬೋದು. ಎಷ್ಟು ಕಾಲ ಇರುತ್ತೆ ಹೇಳಬಹುದು. ಇದೆಲ್ಲ ಇವತ್ತೇ ಕೂತ್ಕೊಂಡು ನಾವು ಗಣಿತ ಲೆಕ್ಕಾಚಾರ ಹೇಳೋದಕ್ಕೆ ಸಾಧ್ಯ ಇರೋದಾದರೆ ಸಾರಾಂಶ ಏನು? ಅಲ್ಲಿ ಒಂದು ವ್ಯವಸ್ಥೆ ಇದೆ. ಅಣುವಿನಿಂದ ಹಿಡಿದು ಸೌರಮಂಡಲದವರೆಗೆ ಬ್ರಹ್ಮಾಂಡದವರೆಗೆ ವ್ಯವಸ್ಥೆ ಇದೆ. ಈಗ ತಾನೇ ನಾವು ಮಾಡ್ಕೊಂಡು ನಿಶ್ಚಯ ಏನು? ಯಾವುದೇ ವ್ಯವಸ್ಥೆಯ ಹಿಂದೆ ಒಂದು ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಇರುತ್ತೆ. ಈಗ ಎರಡನ್ನೂ ಸೇರಿಸ್ಕೊಳ್ಳಿ. ಇವಾಗ ಈ ಅಣುವಿನಿಂದ ಹಿಡಿದು ಸೌರಮಂಡಲ ಬ್ರಹ್ಮಾಂಡದವರೆಗೆ ಏನು ವ್ಯವಸ್ಥೆ ಇದೆ, ಅದರ ಹಿಂದೆಯೂ ಒಂದು ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಇರಲೇಬೇಕು. ಮುಂದಿನ ಸರಳವಾದ ಪ್ರಶ್ನೆ, ಆ ಜ್ಞಾನಶಕ್ತಿ ಕ್ರಿಯಾಶಕ್ತಿ ನಂದ ನಿಮ್ದ ಇವ್ರದ ಅವ್ರದ? ಪ್ರಾಮಾಣಿಕದ ಉತ್ತರ ಏನು ಗೊತ್ತಾ? ನಮ್ದಲ್ಲಪ್ಪ ಅಷ್ಟೇ. ಆದರೆ ಇದರ ಹಿಂದೆ ಒಂದು ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಇರೋದಂತೂ ಸತ್ಯ, ಅದು ಇದು ಯಾವುದೂ ಅಲ್ಲ. ಹಾಗಾದ್ರೆ ಏನದು? ಕುರ್ಚಿಗಿಂತ ಭಿನ್ನವಾಗಿರುವ, ನಾನು ನೀವುಗಳಿಗಿಂತ ಭಿನ್ನವಾಗಿರುವ ಇನ್ಯಾವುದೋ ಮೂರನೇದೊಂದದು. ಆ ಶಕ್ತಿ ಇದೆಯಲ್ಲ, ಅದಕ್ಕೆ ಕರೀತಾ ಇರ್ತಕ್ಕಂಥದ್ದು ಭಗವಂತ, ಅದಕ್ಕೆ ಕರೀತಾ ಇರ್ತಕ್ಕಂಥದ್ದು ಸೂಪರ್ ಪವರ್.
ಅದನ್ನ ನಾನು ಯಾವುದೋ ನಾಲ್ಕು ಗೋಡೆ ಮಧ್ಯೆ ನಿಲ್ಲಿಸ್ಬಿಟ್ಟು ಬೀಗ ಹಾಕಿ ರಕ್ಷಣೆ ಮಾಡ್ತೇನೆ ಅನ್ನುವಂಥ ವಿಚಾರ ಇದೆಯಲ್ಲ, ಬಾಲಿಶ ಅಲ್ಲ ಅದು. ವಿಮರ್ಶೆ ಮಾಡ, ಅದು ಎಂಥ ಶಕ್ತಿ, ನಾವು ಯಾವುದನ್ನ ಆ ಶಕ್ತಿ ಅಂತ ಹೇಳಿ ಹೇಳ್ತಾ ಇದ್ದೇವೆ ಅಂತ. ಬಾಲಿಶ, ಅನ್ಸೈಂಟಿಫಿಕ್, ಇರ್ರ್ಯಾಷನಲ್, ಏನು ಬೇಕಾದ್ರೂ ಕರೀರಿ. ವೈಜ್ಞಾನಿಕವಾಗಿ ಈ ರೀತಿ ನಾವು ಆಲೋಚನೆ ಮಾಡಿದಾಗ ಇಂತಹ ಒಂದು ಜ್ಞಾನಶಕ್ತಿ, ಕ್ರಿಯಾಶಕ್ತಿಯ ಅಸ್ತಿತ್ವವನ್ನು ಯಾವ ನಾಸ್ತಿಕರೂ ಅಲ್ಲಗೆಳೆಯುವುದಕ್ಕೆ ಸಾಧ್ಯವಿಲ್ಲ. ಈ ಭಗವತ್ ಶಕ್ತಿ ಏನಿದೆ, ಈ ವ್ಯವಸ್ಥೆಯ ಹಿಂದೆ ಇರತಕ್ಕಂಥ ಯಾವ ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇದೆ, ಅದರ ಕಾರಣದಿಂದಾಗಿ ನಮಗೆ ಇಲ್ಲಿ ರಕ್ಷಣೆ ಸಿಕ್ಕಿದೆ. ಈ ತರಹದ ರಕ್ಷಕ ಶಕ್ತಿ ಏನಿದೆ ಅದಕ್ಕೆ ನಾವು ಕರೆಯುವುದು ಓಂ. ಅಲ್ಲಿಗೆ ಬಂದು ನಿಲ್ತೀವಾಗ. ಈ ಓಂ ಅನ್ನುವಂಥದ್ದಕ್ಕೆ ಇನ್ನೊಂದು ಅರ್ಥ ಇದೆ. ಏನಂತಂದ್ರೆ ಗತಿಶೀಲ ಅಂತ. ಗತಿಶೀಲ ಸೂಕ್ಷ್ಮ ಗಮನಿಸಿ ಗೊತ್ತಾಗತ್ತೆ. ನಮ್ಮ ಒಳಗೂ ಹೊರಗೂ ನಿರಂತರವಾಗಿ ಚಲನೆ ಇದೆ, ಗತಿ ಇದೆ, ಬದಲಾವಣೆ ಇದೆ. ಹೌದಾ? ನಾವು ಹುಟ್ಟಿದಾಗ ಹೇಗಿದ್ವಿ, ಇವಾಗ ಹೇಗಿದ್ದೀವಿ, ಬೇಕಷ್ಟು ಬದಲಾವಣೆ ಆಯಿತು. ಇವತ್ತು ಹೀಗಿದ್ದೀವಿ, ಇನ್ನು ಇಪ್ಪತ್ತು ವರ್ಷ ಆದ್ಮೇಲೆ ನಮ್ಮ ಗತಿ ಏನು ಬೇರೆನೇ ಆಗುತ್ತೆ. ಅಣು ಅಣುವಿನಿಂದ ಹಿಡಿದು ಅಲ್ಲಿಯವರೆಗೂ ಕೂಡ ನಿಶ್ಚಿತ ವ್ಯವಸ್ಥೆಯ ಒಳಗೇನೇನೆ ಅನೇಕ ಬದಲಾವಣೆಗಳು, ಚಲನೆಗಳು ನಡೆಯೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಈ ಎಲ್ಲ ಚಲನೆಗಳ ಹಿಂದೆ ಇರತಕ್ಕಂಥ ಯಾವೊಂದು ಪ್ರೇರಕ ಶಕ್ತಿ ಇದೆ, ಈ ಚಲನೆಗಳು ನಡೆಯುವಾಗ ಎಲ್ಲೆಲ್ಲಿ ನಮಗೆ ಜ್ಞಾನದ ಮಾರ್ಗದರ್ಶನದ ಅವಶ್ಯಕತೆ ಇದೆ, ಅದೆಲ್ಲವನ್ನು ಕೊಟ್ಟಿರ್ತಕ್ಕಂಥದ್ದು ಯಾವುದು? ಅದೇ ಆ ಭಗವತ್ ಶಕ್ತಿ. ಅದಕ್ಕೆ ಏನು ಹೆಸರು? ಓಂ. ಈ ಥರ ಸುಮಾರು ಹತ್ತೊಂಬತ್ತು ಥರದ ಅರ್ಥ ಹೇಳಿದ್ವಿ, ಎರಡು ಮಾತ್ರ ನಾನು ಹೇಳಿದ್ದಷ್ಟೇ. ರಕ್ಷಕ ಶಕ್ತಿ ಮತ್ತು ಪ್ರೇರಣಾ ಶಕ್ತಿ, ಚಾಲನ ಶಕ್ತಿ, ಇದನ್ನು ಮಾತ್ರ ಹೇಳಿದ್ದೇನೆ ಅಷ್ಟೇ. ಆ ಓಮನ ನಾವು ಜ್ಞಾಪಿಸ್ಕೊಂಡು ಉದ್ಗೀತ ಪ್ರಾಣಾಯಾಮ ಮಾಡಿಕೊಂಡು ನಾವೊಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಮೊದಲಿನ ಓಮಿಗೆ ಸಿಕ್ಕಂತಹ ಒಂದಷ್ಟು ವಿವರಣೆ.